ಶ್ರೀ ಪುಣ್ಯಕೋಟಿ ಕೃಷಿ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಜಾಲಿಹಾಳ್ ರೀ ಇದರ ಅಧ್ಯಕ್ಷರಾದಂಥ ಶ್ರೀ ಶೇಖರಗೌಡ ವಿ ಪಾಟೀಲ್ ಅವರ ನೇತೃತ್ವದಲ್ಲಿ ನಮ್ಮ ಪುಣ್ಯಕೋಟಿ ಸಂಸ್ಥೆಯ ವತಿಯಿಂದ ಆ, ಹಲವಾರು ಗ್ರಾಮಗಳಲ್ಲಿ ಮತ್ತು ವಿಕಲಚೇತನರಿಗೆ, ನಿರುದ್ಯೋಗ ಮಹಿಳೆಯರಿಗೆ ಹಲವಾರು ವಿಧ ವಿಧ ಅಂದರೆ ಅವರು ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ ಮಹಿಳೆಯರನ್ನ ಗುರುತಿಸಿ, ವಿಕಲಚೇತನರನ್ನ ಗುರುತಿಸಿ ನಮ್ಮ ಸ್ವತಃ ನಮ್ಮ ಸಂಸ್ಥೆಯಿಂದ ಆ, ಅಂತಹ ನಿರುದ್ಯೋಗ ಮಹಿಳೆಯರಿಗೆ ತರಬೇತಿಯನ್ನು ಕೊಟ್ಟು ಉದ್ಯೋಗ ಮಾಡ್ಕೊಳ್ಳಿಕ್ಕೆ ರೊಟ್ಟಿ ಮಷೀನನ್ನು ಕೊಡಿಸಿದ್ದೇವೆ ಜಾಲಿಹಾಳ ಗ್ರಾಮದವರಿಗೆ. ಆ ನ- ಆ ನಮ್ಮ ಫಲಾನುಭವಿ ನಮ್ಮ ಮುಂದೆ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ ಬನ್ನಿ. ನಮಸ್ಕಾರ.
ನಮಸ್ತೆ ಸರ್.
ನಿಮ್ಮ ಹೆಸರೇನು?
ಜಹೀರಾಬಿ.
ಜಯರಾಬಿ. ಆ, ಈ ರೊಟ್ಟಿ ಮಷೀನು ಕೊಡಿಸ್ತಾರಂತ ನಿಮ್ಗೆ ಯಾರು ಹೇಳಿದ್ರಿ? ಲಕ್ಷ್ಮಿ ಮೇಡಮ್.
ಲಕ್ಷ್ಮಿ. ಹ್ಞೂ.
ಈ ಪಂಚಾಯತಿ we ಆರ್ ಡಬ್ಲ್ಯೂ.
ಹ್ಞೂ ಹ್ಞೂ ಸರ್.
ಹಾಂ, ಏನಂತ ಹೇಳಿದ್ರು ಅವ್ರು?
ಹಿಂಗ್ರಿ ನಿಮ್ಗೆ ಅನುಕೂಲ ಆಗತ್ತೆ, ರೊಟ್ಟಿ ಮಿಷನ್ ತರಬೇತಿ ಕೊಡ್ತಾರ್ರಿ, ಬರ್ರಿ ಮೇಡಮ್ ಅಂತ ಫೋನ್ ಹಚ್ಚಿದ್ರಿ ಅವರು.
ಹ್ಮ್.
ಹೋಗಿದ್ವಿ ಸರ್.
ಈ ರೊಟ್ಟಿ ಮಷೀನ್ ಕೊಡಿಸ್ತಾರೆ ಅಂತೇಳಿ ಯಾರು ಕೊಡಿಸ್ತಾರಂತ ಹೇಳಿದ್ರಿ ನಿಮ್ಗೆ?
ಬರ್ರಿ ಇಲ್ಲೇ ಪಂಚಾಯತಿ ಒಳಗೆ ಶೇಖರ್ಗೌಡ ಪಾಟೀಲ್ ಅವ್ರು ಅನ್ನೋರು ಅವ್ರ ತರಬೇ ಇವ್ರ್ಲಿಂತ್ರನ ಸ್ವಲ್ಪ ಅನುಕೂಲ ಅದಾವು ಬರ್ರಿ ಅಂಥೇಳಿ ಕರೆದಿದ್ರಿ ಸರ್.
ಹ್ಮ್.
ಹೋಗಿದ್ವಿ ರೀ.
ಹಾಂ ರೀ.
ಹ್ಞೂ.
ಈ ರೊಟ್ಟಿ ಮಷೀನು ತಗೋಬೇಕಾದ್ರೆ ಈ ಇದಕ್ಕೆ ಎಷ್ಟು ಬೆಲೆ ಎಷ್ಟು ಬೀಳುತ್ತಂತ ಹೇಳಿದ್ರಿ ರೇಟ್ ಅವರು?
ಹ್ಞೂ ಸರ್. ಅವರು ತೊಂಬತ್ತೈದು ಸಾವಿರ ಬೀಳುತ್ತಂದ್ರಿ ಸರ್.
ಇದಕ್ಕೆ ಒಟ್ಟ ತೊಂಬತ್ತೈದು ಸಾವಿರ ರೂಪಾಯಿ ಬೀಳುತ್ತೆ ಅಂತ ಹೇಳಿದ್ರಿ.
ಹೌದು ಸರ್.
ಆ, ನಿಮಗೆ ಎಷ್ಟು ಬಿದ್ದಿದ್ರಿ ಇದು ತಗೋಬೇಕಾದ್ರೆ ರೊಟ್ಟಿ ಮಷೀನ್ಗೆ?
ಈಗ ನಲವತ್ತೈದು ಬಿದ್ದೈತೆ ಸರ್ ಅದು.
ಐವತ್ತು ಪರ್ಸೆಂಟೇಜ್ ಸಬ್ಸಿಡಿ ಸಿಕ್ಕಿದೆ.
ಸಬ್ಸಿಡಿ ಸರ್. ಹ್ಞೂ ಸರ್.
ನಾವು ಮತ್ತು ಸೆಲ್ಕೋ ಸೋಲಾರ್ ಲಿಮಿಟೆಡ್ ಬಾಗಲಕೋಟ್ ಇವರ ಆ, ಸಂಯೋಗದೊಂದಿಗೆ ಇಂತಹ ಮಹಿಳೆಯರಿಗೆ ನಮ್ಮ ಎರಡೂ ಸಂಸ್ಥೆಯಿಂದ ಅವರಿಗೆ ಒಂದು ಆ, ಸೋಲಾರ್ ಮುಖಾಂತರ ರೊಟ್ಟಿ ಮಷೀನ್ ಅನ್ನು ಮನೆಯಲ್ಲಿ ಮಾಡ ಒಬ್ಬರೇ ಕುಂತು ನಿಧಾ ಆರಾಮ್ಸಿ ಮಾಡುವಂತ ಈ ರೊಟ್ಟಿ ಮಷೀನ್ ಅನ್ನು ನಾವು ನಮ್ಮ ಸಂಸ್ಥೆಯ ಪರವಾಗಿ ಕೊಡಿಸಿದ್ದೇವೆ. ಆ, ಈ ರೊಟ್ಟಿ ಮಷೀನ್ ನೀವು ನಲವತ್ತೈದು ಸಾವಿರ ರೂಪಾಯಿ ಕೊಟ್ಟಿದ್ರಿ ಅಂತ ಹೇಳಿದ್ರಲ್ಲ, ನಲವತ್ತೈದು ಸಾವಿರ ರೂಪಾಯಿ ಒಮ್ಮೆ ಕಟ್ಟಿದ್ರ ಅಥವಾ ಏನಾದ್ರು ಲೋನ್?
ಹ್ಞೂ ಸರ್. ಇಲ್ಲ ಸರ್, ಕಂತಾಗಿ ಕಟ್ಟಿದ್ದು. ಲೋನ್ ಕೊಡ್ಸಿದಾರೆ ಸರ್.
ಲೋನ್ ಹಾಂ.
ಲೋನ್ಲಿಂತ್ರ ತಗೊಂಡು ತಿಂಗಳ ತಿಂಗಳ ಎರಡು ಸಾವಿರ ರೂಪಾಯಿ ಕಟ್ಬೇಕು ಸರ್.
ಈ ಲೋನ್ ತಗೋಬೇಕಾದ್ರ ರೊಟ್ಟಿ ಮಷೀನ್ ಕೊಡಿಸ್ಬೇಕಾದ್ರೆ ನಿಮಗೆ ಮೂರ್ನಾಲ್ಕು ತಿಂಗಂಟ್ಲೆ ಏನಾದ್ರು ಅಡ್ಡಾಡ್ಸಿದ್ರನ್ರಿ?
ಇಲ್ಲ ಸರ್.
ಒಮ್ಮೆ ರೊಕ್ಕ ಕಟ್ಟದ ದುಡ್ಡು ಕಟ್ಟೋದಾಗ್ತಿಲ್ಲ ಅಂತ ಸಂದರ್ಭದೊಳಗೆ ನಾವೇ ಬ್ಯಾಂಕ್ ಮ್ಯಾನೇಜರ್ ಹತ್ರ ಮಾತಾಡಿ ಅವ್ರಿಗೆ ಲೋನ್ ಕಟ್ಟಿಸಿ ತಿಂಗಳ ತಿಂಗಳ ಲೋನ್ ಕಟ್ಟಿಸುವಂತ ವ್ಯವಸ್ಥೆ ಮಾಡ್ತಕ್ಕಂಥ ನಮ್ಮ ಸಂಸ್ಥೆಯಿಂದ ಇಂಥ ಜೈರಾವಿ ಬಾವಿಕಟ್ಟೆ ಜಾಲ್ಯಾಳ್ ಇವರಿಗೆ ಆ, ಸಣ್ಣದು ಒಂದು ಚಿಕ್ಕದ ಒಂದು ರೊಟ್ಟಿ ಮಷೀನ್ ಕೊಡಿಸಿದ್ದೇವೆ. ಆ, ಇದು ನಿಮ್ಗೆ ಕೊಡಿಸೋದು ಭಾಳ ಒಳ್ಳೇದಾಗಿದೆ.
ಒಳ್ಳೇದಾಗೈತೆ ಸರ್, ಅನುಕೂಲ ಆಗೈತೆ.
ಈಗೆಲ್ಲ ಅನುಕೂಲ ಆಗ್ತದೆ ಮನೆಯಲ್ಲಿ.
ಹೌದು ಸರ್.
ಇದರಿಂದ ದುಡಿಮೆ ಮಾಡಾಕತ್ತಿದ್ರಿ ನೀವು?
ಮಾಡ್ತೀನಿ ಸರ್.
ಆ, ಸ್ವಲ್ಪ ಹೆಂಗ್ ಮಾಡ್ತೀರಿ ಇದು ತೋರಿಸ್ಕೊಡ್ತೀರಿ?
ತೋರ್ಸಿ. ಹ್ಞೂ ಸರ್.
ಈಗ ರೊಟ್ಟಿ ಮಾಡ್ತೀರಲ್ರಿ ನೀವು, ಈ ರೊಟ್ಟಿ ಈ ಈ ಸಣ್ಣ ರೊಟ್ಟಿ ಮಷೀನಲ್ಲಿ ಯಾವ ರೀತಿ ಮಾಡ್ತೀರ ಸ್ವಲ್ಪ ನಮ್ಗೆ ತೋರಿಸ್ಕೊಡ್ರಿ.
ಹ್ಞೂ. ಹ್ಞೂ. ಹಿಟ್ಟು ನಾದ್ಕೊಂಡು ಈ ಥರ ಉಳ್ಳಿ ಮಾಡ್ಬೇಕು ಸರ್.
ಹಾ.
ಉಳ್ಳಿ ಮಾಡ್ಕೊಂಡು ಹಿಂಗೆ ಇಟ್ಕೊಂತೀವಿ ಸರ್.
ಈ ಥರ ಇಟ್ಕೊಂಡು ಸರ ಇವನ್ನ ಐತಲ್ರಿ,
ಹ್ಮ್.
ಇಲ್ಲಿ ಫ್ರೆಶ್ ಮಾಡೋದು ಸರ್. ಈ ಉಳ್ಳಿ ಇಟ್ಕೊಂಡು ಈ ಥರ ಫ್ರೆಶ್ ಮಾಡೋದು ಸರ್.
ಹಾಂ ಹಾಂ ರೀ. ಇದರಿಂದ ಪ್ರೆಸ್ ಮಾಡ್ತೀರಿ.
ಹಾಂ, ಮಾಡ್ಕೋಬೇಕು ಸರ್. ಇಲ್ಲಿ ಬುಡಕ್ಕೊಂದು ಹಾಳೆ ಕವರ್ ಹಾಕ್ಬೇಕ್ರಿ.
ಹಾಂ
ಈ ಥರ ಸೆಂಟರ್ ಇಡ್ಬೇಕು ಸರ್.
ಹಾಂ ಹಾಂ ಮೇಲೊಂದು ಕೆಳಗೊಂದು ಪೇಪರ್.
ಮೇಲೊಂದು ಕವರ್ ಅಂತ ಹಾಕ್ಬೇಕು ಸರ್. ಇದು ಹಾರುತ್ತೆ ಸರ್, ಹಾರ್ಲಾರ್ದಂಗೆ ನೋಡ್ಕೋಬೇಕು ಸರ್ ಅದು.
ಹಾಂ, ಒಟ್ಟಾರೆ.
ಹ್ಞೂ ಸರ್. ಇಲ್ಲಿ ಬಟನ್ ಐತೆ ಸರ್, ಇದು ಫ್ರೆಶ್ ಮಾಡ್ಬೇಕು.
ಹಾಂ
ಈ ಥರ ರೊಟ್ಟಿ ರೆಡಿ ಆಗುತ್ತೆ ಸರ್.
ಹಾಂ
ಇದು ಹಿಂಗೆ ಕವರ್ ತಕ್ಕೊಂಡು ಇದು ರೊಟ್ಟಿ ಸ್ವಲ್ಪ ಆರ್ ಹಾಕ್ಬೇಕು ಸರ್.
ಎಷ್ಟು ಒಂದು ಐದು ನಿಮಿಷ ಆರು ಹಾಕ್ತೀರ?
ಹಾಂ, ಆರ್ ಹಾಕ್ಬೇಕು. ಆರ್ ಹಾಕಿಂದ ಬೇಯಿಸಿ ಸರ್.
ಹ್ಞೂ ಹ್ಞೂ ಈಗ ನೀವು ಮುಂಚೆ ಹಿಟ್ಟು ಕಲಿಸಿ ಈ ಥರನಾಗಿ ಗಟ್ಟಿ ಗಟ್ಟಿಯಾಗ ಉಳ್ಳಿ ಮಾಡಿ ಈ ಈ ಥರನಾಗಿ ನೀವು ರೆಡಿ ಮಾಡ್ಕೊತೀರ.
ಹ್ಞೂ, ಉಳ್ಳಿ ಮಾಡ್ತೀವಿ ಸರ್. ಹ್ಞೂ ಹ್ಞೂ ಸರ್.
ಹಾಂ, ಒಂದು ದಿನಕ್ಕೆ ಸುಮಾರು ನೀವು ಎಷ್ಟು ರೊಟ್ಟಿ ಮಾಡ್ಬೋದು ರೀ ಇದರಿಂದ?
ಆಳು ಇಟ್ಕೊಂಡು ಒಂದು ನೂರು ನಾಲ್ಕೈದು ನೂರು ರೊಟ್ಟಿ ಮಾಡ್ಬೋದು ಸರ್.
ಒಂದು ದಿನಕ್ಕೆ ರೀ?
ಐದಾರು ನೂರು ರೊಟ್ಟಿ ಮಾಡ್ಬೋದು ಸರ್.
ಒಂದು ದಿನಕ್ಕೆ ರೀ.
ಹ್ಞೂ, ಒಬ್ಬರಿಗೆ ಅಂದ್ರೆ ಸ್ವಲ್ಪ ಕಮ್ಮಿ ಆಗ್ತಾವೆ ಸರ್.
ನೀವು ದುಡಿಬೋದು, ಇನ್ನು ಇನ್ನಿಬ್ಬರಿಗೂ ಕೆಲಸ ಕೊಡ್ಬೋದು ರೀ.
ಹ್ಞೂ, ಇನ್ನೊಬ್ಬರನ್ನು ದುಡ್ಸ್. ಹೌದು ಸರ್.
ಭಾಳ ಇದರಿಂದ ಮತ್ತೆ ಒಂದಿಬ್ಬರಿಗೆ ಅನುಕೂಲ ಐತ್ರಿ.
ಅನುಕೂಲ ಐತೆ ಸರ್. ಹೌದು ಸರ್.
ಒಂದು ಐವತ್ತು ಅರವತ್ತು ರೊಟ್ಟಿ ಆದ ತಕ್ಷಣ ಇವು ಒಂದು ಐದು ಹತ್ತು ನಿಮಿಷ ಆರಿಸಿ ಆನಂತರ ನೀವು ಹಂಚಿಗೆ ಹಾಕಿ ರೊಟ್ಟಿ ಬೇಯಿಸಿ ಕೊಡ್ತೀರಿ.
ಹಾಂ, ಬೇಯಿಸ್ಬೇಕು ಸರ್. ಹೌದು.
ನೋಡ್ರಿ, ನಾವು ಕೊಡಿಸಿರ್ತಕ್ಕಂಥ ಈ ಸಣ್ಣ ರೊಟ್ಟಿ ಮಷೀನಲ್ಲಿ ನಮ್ಮ ಕಣ್ಣೆದುರಿಗೆ ಮುಂದೆ ಈ ತೆರನಾಗಿ ರೊಟ್ಟಿಯನ್ನು ತಯಾರು ಮಾಡಿದ್ದಾರೆ. ಎಷ್ಟು ಥರ ಮಾಡ್ತೀರಿ ರೊಟ್ಟಿ? ಇರ್ತಾರೆ.
ಮೂರು ಥರದ ಮಾಡ್ತೀವಿ ಸರ್.
ಹಾಂ ರೀ.
ಒಂದು ಸಜ್ಜಿ ರೊಟ್ಟಿ, ಒಂದು ಶೆಕ್ಕಿನ ರೊಟ್ಟಿ ರೀ, ಒಂದು ಮೆತ್ತನ ರೊಟ್ಟಿ.
ಹಾಂ, ಸಜ್ಜೆ ರೊಟ್ಟಿ, ಜೋಳದ ರೊಟ್ಟಿ, ಅಕ್ಕಿ ರೊಟ್ಟಿ ಮಾಡಿಕೊಡ್ತೀರಿ ಮೂರು ಥರ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಬಿಸಿ ರೊಟ್ಟಿ ಮತ್ತು ಖಡಕ್ ರೊಟ್ಟಿನ ಮಾಡಿಕೊಡ್ತೀರಾ?
ಮಾಡ್ಕೊಡ್ತೀವಿ ಸರ್.
ಈ ರೊಟ್ಟಿಗೆ ನಿಮ್ಮ ಹತ್ರ ಯಾರ್ಯಾರು ಒಯ್ತಾರೆ ರೊಟ್ಟಿ?
ಹ್ಞೂ, ಡಾಬಾದವ್ರಿಗೆ ಕೊಡ್ತೀವಿ ಸರ್. ಈಗ ಹಬ್ಬ ಹುಣ್ಣಿಮೆ ಇದ್ರೆ ಊರನವರು ಮಾಡಿಸ್ಕೊಂತಾರೆ ಸರ್.
ಹ್ಞೂ,
ಸೇರಿಗೆ ಐವತ್ತು ರೂಪಾಯಿ ಸರ್.
ಒಂದು ಸೇರಿಗೆ.
ಹಾಂ, ಇಪ್ಪತ್ತು ರೊಟ್ಟಿ ಕೊಡೋದು ಸರ್ ಒಂದು ಸೇರಿಗೆ ಅವ್ರು ಕೊಡ್ತಾರೆ ಸರ್.
ಹಾಂ,
ನಮ್ಮ ರೊಟ್ಟಿ ಆದ್ರೆ ಐದು ರೂಪಾಯ್ಗೆ ಒಂದು ರೊಟ್ಟಿ ಕೊಡ್ತೀವಿ ಸರ್.
ರೊಟ್ಟಿ ಅಗ್ದಿ ತೆಳ್ಳಗೆ ಬರ್ತವಲ್ಲ ರೀ.
ಹ್ಞೂ ಸರ್.
ಇದು ಮಷಿನ್ ತೊಗೊಂಡ್ಮೇಲೆ ಇಲ್ಲಿವರೆಗೆ ಎಷ್ಟು ರೊಟ್ಟಿ ಅಂತ ತಯಾರು ಮಾಡಿದ್ರಿ?
ಹ್ಞೂ ಸರ್. ಒಂದು ಸಾವಿರ, ಎರಡು, ನಾಲ್ಕೈದು ಸಾವಿರ ರೂಪಾಯಿ, ನಾಲ್ಕೈದು ಸಾವಿರ ರೊಟ್ಟಿ ಮಾಡೀವಿ ಸರ್.
ಒಂದ್ ದಿನಕ್ಕೆ ಇದು ನಾಲ್ಕುನೂರಿಂದ ಒಂದು ಐನೂರು ರೊಟ್ಟಿ ಮಾಡ್ಬೋದು ನೀವು.
ಮಾಡ್ತೀವಿ ಸರ್.
ಇದಕ್ಕೆ ಒಂದು ತಿಂಗಳಿಗೆ ಹಂಗಾದ್ರೆ ರೊಟ್ಟಿ ಒಂದ್ ದಿನಕ್ಕೆ ನಾಲ್ಕುನೂರು ಐನೂರು ರೊಟ್ಟಿ ಮಾಡಿದ್ರ ಮತ್ತು ಕರೆಂಟ್ ಬಿಲ್ ಎಷ್ಟು ಬರುತ್ತೆ ರೀ ಅದಕ್ಕೆ?
ಹ್ಞೂ ಸರ್. ಏನೂ ಬರೋದಿಲ್ಲ ಸರ್, ಫ್ರೀ ಸರ್ ಇದು.
ಕರೆಂಟ್ ಬರಂಗಿಲ್ಲ ಯಾಕ್ರಿ?
ಇಲ್ಲ ಸರ್, ಸೋಲಾರ್ಲಿಂತ್ರ ಐತಲ್ಲ ಸರ್.
ಅಂದ್ರೆ ಇದಕ್ಕೆ ಸೋಲಾರ್ ಅಳವಡಿಸ್ಕೊಟ್ರಿ ನಿಮ್ಗೆ.
ಹೌದು ಸರ್. ಅದಕ್ಕೊಂದು ಬಲ್ಪ್ ಹಾಕಿ ಕೊಟ್ಟಾರ ಸರ್.
ಸೋಲಾರ, ಬ್ಯಾಟ್ರಿ, ಇದು ಇದು ಕರೆಂಟ್ ಬಲ್ಫ್ ಹಾಕಿ ಕೊಟ್ರಿ.
ಬಲ್ಪ್. ಹ್ಞೂ ಸರ್.
ತಿಂಗಳ ಅಂದಾಜಾಗಿ ಎಷ್ಟು ದುಡಿತೀರಿ ಇದರಿಂದ?
ಇದ್ರಲಿಂತ್ರ ಆರ್ಡ್ರ್ ಹೆಂಗೆ ಬರ್ತಾವೆ ಸರ್ ಹಂಗೆ ದುಡಿತೀವಿ ಸರ್.
ಹಾಂ, ಒಟ್ನಾಗ ನಿಮ್ಗೆ ಮನ್ಯಾಗ ಅನುಕೂಲ ಆಗೈತೆ.
ಹ್ಞೂ, ಅನುಕೂಲ ಐತೆ ಸರ್. ಹೌದು ಸರ್. ಹಬ್ಬ ಹುಣ್ಣಿಮೆ ಇದ್ರಾಗ ಒಳಗೆ ಎಲ್ಲರೂ ರೊಟ್ಟಿ ಮಾಡಿಸ್ಕೊಂಡು ಹೋಗ್ತಾರೆ ಸೇರ್ ಸೇರ್ಗಂಟ್ಲೆ.
ಈಗ ರೊಟ್ಟಿ ಮಷೀನ ತಯಾರು ಮಾಡ್ಕೊಂಡಿದ್ ರೊಟ್ಟಿ ಈಗ ನೀವು ರೆಡಿ ಮಾಡಿರ್ತಕ್ಕಂಥ ರೊಟ್ಟಿ ಪ್ಲೇಟ್ನಾಗ ಇಟ್ಕೊಂಡು ಈಗ ಹಂಚಿನಾಗ ಹಾಕಿ ಬೇಯಿಸ್ತಾರಲ್ರಿ?
ಹ್ಞೂ ಸರ್. ಇಂಥವು ನೂರು, ದೀಡ್ನೂರು, ಎರಡು ನೂರು ಹಿಂಗೆ ಮಾಡ್ಕೇಸಿ ಒಮ್ಮೆಗೆ ಬೇಯಿಸ್ತೀವಿ ಸರ್.
ಸಣ್ಣ ರೊಟ್ಟಿ ಮಷಿನಲ್ಲಿ ರೊಟ್ಟಿಯನ್ನ ರೆಡಿ ಮಾಡ್ಕೊ ರೋಲ್ ಮಾಡಿಕೊಂಡು ಈಗ ಹಂಚಿನಲ್ಲೇ ತಯಾರು ಮಾಡಿ ಬೇಯಿಸಿ ಕೊಟ್ಟಿದ್ದಾರೆ. ಅಗದಿ ಎಷ್ಟು ತೆಳ್ಳವಾಗಿ, ಬೆಳ್ಳವಾಗಿ, ಸ್ವಚ್ಛವಾಗಿ, ಎಷ್ಟು ಆ, ರುಚಿಕರವಾಗಿರ್ತಕ್ಕಂಥ ಈ ರೊಟ್ಟಿ ಆ, ಒಮ್ಮೆ ಐವತ್ತು ಎಂಬತ್ತರಿಂದ ನೂರು ಮಟ್ಟ ತಯಾರು ಮಾಡಿ ಈ ರೀತಿ ಹಂಚಿನಲ್ಲೇ ತ- ಬೇಯಿಸಿ ಈ ರೊಟ್ಟಿಯನ್ನ ನಮ್ಮ ಕಣ್ಣೆದುರಿಗೆ ಮಾಡಿಕೊಟ್ರೆ ಎಷ್ಟು ತೆಳುವಾಗಿದೆ ನೋಡ್ಬೋದು. ಇದೇ ರೀತಿ ಇನ್ನೂ ಹೆಚ್ಚಿನವಾಗಿ ತಾವು ದುಡಿದು ಇನ್ನೂ ಆರ್ಥಿಕವಾಗಿ ಮತ್ತು ಮುಂದೆ ಬರ್ಬೇಕಂತೇಳಿ ನಮ್ಮ ಸಂಸ್ಥೆ ಪರವಾಗಿ ನಮ್ಗೆ ಇನ್ನೂ ಕೂಡ ಸಹಾಯ ಮಾಡಲು ನಾವು ಮುಂದೆ ಇದ್ದೇವೆ ಅಂತ ಹೇಳ್ತೇವೆ.